ಲಡ್ಡು ಮುತ್ತಿನ ಅವತಾರ ನೇಮಿ ಪಂಜಾಬ್ ದೇವ್ರ.
ಮಜಾ ಮಜಾ ಮಾಡಾಕತ್ತಾರ ನೋಡ್ರಿ ಫ್ರೆಂಡ್ಸ್. ಊರಿಂದ ಬಂದ್ವಿ, ಬಂದ ಕೂಡಲೇ ನಮ್ಮ ಚಿನ್ನು ನೋಡ್ರಿ ಅಲ್ಲಿ, ನಮ್ಮ ಚಿನ್ನು ಅಂತೂ ಅಳಗಾಡ್ಸತಾನು. ಇವರು ಊರಿಂದ ಬಂದ ಕೂಡಲೇ ಅಂದ್ರೆ ಓಡ್ ಬಂದು ಮೊದ್ಲು ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಆಗಿ ಟಿ ವಿ ನೋಡತ್ತಾರ, ಕ್ರಿಕೆಟ್ ಐತಂತ ಹೇಳಿ. ನನಗಂತೂ ಏನೂ ಅರ್ಥ ಆಗಂಗಿಲ್ಲ, ನಾನಂತೂ ನೋಡಂಗಿಲ್ಲ. ಈ ಗಂಡು ಮಕ್ಕಳದ ಚಲೋ ನೋಡ್ರಿ, ಹೊರಗಡೆ ಸುತ್ತಾಡ್ಕೊಂಡು ಬಂದ್ಮೇಲೆ ಮನೆಗೆ ಬಂದು ಕೂಡಲೇ ಅಂದ್ರೆ ಆರಾಮ್ ರೆಸ್ಟ್ ಮಾಡ್ಬೋದು. ಬಟ್ ಹೆಣ್ಮಕ್ಳದ್ದು ಆ ಥರ ಇಲ್ಲ, ಬಂದ ತಕ್ಷಣ ಮತ್ತೆ ಮನೆಯೊಳಗೆ ಚಹಾ ಮಾಡ, ಹಾಲು ಕಾಯಿಸು, ಅಡುಗೆ ಮಾಡ ಅಂಥೇಳಿ ಕೆಲಸ ಬಿದ್ದುಬಿಡ್ತದೆ.
ಮಮ್ಮ, ನೋಡ್ರಿ friends.
ಹ್ಞೂ Hi friends, welcome back to my YouTube channel. Friends, ಇವತ್ತು ವ್ಲಾಗ್ ಮಾಡಬಾರ್ದು, ನಾಳೆ ಮಾಡ್ಬೇಕಂತ ಅಂದ್ಕೊಂಡಿದ್ದೆ ನೋಡ್ರಿ. ಬಟ್ ನಮ್ಮ ಚಿನ್ನು ಭಾಳ ಕಾಡಕತ್ತಾನ, ಹಾಗಾಗಿ ವ್ಲಾಗ್ ಮಾಡಾಕತ್ತೇನ. ಸೊ ನಿನ್ನೆ ವ್ಲಾಗ್ ನಾನು ಅವರಿಂದ ಬರಬೇಕಾದ್ರೆ ಅಲ್ಲೇನ ಎಂಡ್ ಮಾಡಿದ್ನಿ. ಸೊ ಅದ್ರದ್ದು ಕಂಟಿನ್ಯೂಟಿ ವ್ಲಾಗ್ ಇದೆ. ಸೊ ರಾತ್ರಿ ನಾವು ಮನೆಗೆ ಎಷ್ಟು ಗಂಟೆ ಅಂದ್ರೆ ಎಂಟು ಗಂಟೆಗೆ ಬಂದೀವಿ ನೋಡ್ರಿ. ಬೇಗ ಬರ್ಬೇಕಂದ್ರೆ ನಮ್ಮ ಚಿನ್ನ ಅಲ್ಲಿ ಭಾಳ ಹಠ ಮಾಡಿದ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಯ್ತು. ಅಳ್ಕೋತ ನಿಂತ್ಬಿಟ್ಟ ನೋಡ್ರಿ. ಎಲ್ಲ ಕೊಡಿಸ್ತೇವಂದ್ರೂ ಹಂಗೆ ಮಾಡ್ತಾನೆ ಪ್ರತಿ ಸಾರಿನೂ. ಜಾತ್ರೆ ಒಳಗೆ ಹೋದಾಗ ಕೊಡಿಸ್ತೇವೆ, ವೇಟ್ ಮಾಡಿ ಆರಾಮ್ಸೆ ನೋಡ್ಕೊಂಡು ಹೋಗೋಣ ಫಸ್ಟ್ ಅಂತಿರ್ತೇವಿ. ನಾನೇನಾದರೂ ನೋಡಕ್ಕೆ ಹೋದ್ನಿ ಅಂದ್ರೆ ಅಲ್ಲ ನನಗೆ ಬೈಯಾಕೆ ನಿಲ್ತಾನೆ, ನೀನಾರ ತಗೋತಿ ನನಗಾರ ಕೊಡ್ಸಂಗಿಲ್ಲ ಅಂತೇಳಿ. ನಾನು ತಗೊಳ್ಳೋದೇ ಇಲ್ಲ, ನಾನು ಜಸ್ಟ್ ನೋಡ್ತಿರ್ತೇನೆ ಫಸ್ಟ್, ನಂಗೆ ಇಷ್ಟ ಆದ್ಮ್ಯಾಗ ತೊಗೋಬೇಕಂತೇಳಿ. ಬಟ್ ಅವ ಅವ್ನ ತಲೆಯೊಳಗೆ ನಂಗೆ ಕೊಡ್ಸಂಗಿಲ್ಲ ಅನ್ನೋದೊಂದು ಇದು ಉಳ್ದಿರ್ತೈತಿ. ಆದರೂ ಹೇಳಿರ್ತೇವೆ ನಾವು ಫಸ್ಟ್ ನೋಡ್ಕೊಂಡು ಹೋಗೋಣಂತ. ನನಗೆ ಬೇಕಾಗಿರೋದು ಏನಾದ್ರೂ ಸಿಕ್ಕಿದ್ರೆ ನಾ ತೊಗೋತೇನೆ, ಆಮೇಲೆ ನಿಂದು ಸಿಕ್ಕಿದ್ರೆ ನೀ ತೊಗೊಳ್ಳುವಂತೆ. ಅರ್ಜೆಂಟ್ ಮಾಡಬೇಡ ಮತ್ತು ಅಳಾಕೆ ಹೋಗಬೇಡ, ಎಲ್ಲ ಕೊಡಿಸ್ತೀವಿ ಅಂಥೇಳಿ. ಆದ್ರೂ ಅಳ್ತಿರ್ತಾನೆ. ಸೊ ಹಾಗಾಗಿ ಫಸ್ಟಿಗೆನ ಅವ್ನ್ಗೆ ಏನು ಬೇಕಲ್ಲ ಅದನ್ನೆಲ್ಲ ಕೊಡಿಸಿದ್ವಿ. ಆಮೇಲೆ ನನ್ನ ನಾನಂತೂ ಏನೂ ತೊಗೊಂಡಿಲ್ಲ, ನಿಮ್ಗೆ ಗೊತ್ತೈತಿ. ಸೊ ತೋರಿಸ್ತೇನೆ ಇವತ್ತು. ಇವತ್ತಿನ ವ್ಲಾಗ್ ಏನಂದ್ರೆ ಏನೇನು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ ಏನೇನು ಅಂಥೇಳಿ ಹೇಳ್ಬೇಕಂತ ವ್ಲಾಗ್ ಸ್ಟಾರ್ಟ್ ಮಾಡಿದ್ನ. ಸೊ ಬರ್ರಿ ಬಚಿನಿ, ಅವಾಗಿಂದ ವೇಟ್ ಮಾಡಾಕತ್ತಾನ ಯಾಕಂದ್ರೆ. ಹಾಂ ಹಾಂ ಇವು ನೋಡ್ಬೋದಾ, ಚೀಲ ಓಪನ್ ಮಾಡಿಲ್ಲ, ನನ್ನ ಬ್ಯಾಗನ್ನು ಅಲ್ಲೇ ಐತೆ ನೋಡ್ರಿ, ಕ್ಯಾಪ ಚಿನ್ನೊಂದು ಅಲ್ಲೇ ಒಗದನ. ಸೊ ಇವರಂತೂ ಕ್ರಿಕೆಟ್ ನೋಡಕತ್ತಾರ. ಕ್ರಿಕೆಟ್ನ ಅಡ್ವರ್ಟೈಸ್ ಬಂದೈತನ. ಸೊ ಬರ್ರಿ ಓಪನ್ ಮಾಡೋಣಂತೆ.
ಊರಿಂದ ಬಂದ ಕೂಡಲೇ ಅಂತೂ ಫುಲ್ಲು ಸುಸ್ತಾಗಿತ್ತ. ಟ್ರಾವೆಲ್ ಮಾಡ್ಕೊಂಡು ಬಂದ್ರೆ ಹಂಗೆ ನೋಡ್ರಿ, ಒನ್ ಅವರ್ ಜರ್ನಿ ಇರಲಿ, ಅರ್ಧ ಗಂಟೆ ಜರ್ನಿ ಇರಲಿ, ಗಾಡಿ ಮ್ಯಾಗ ನಾವು ಹೋಗಿ ಬಂದ್ರೆ ಅದು ಒಂಥರ ಫೀಲಿಂಗ ಬೇರೆ ಇರ್ತೈತಿ, ಒಂಥರ ಫುಲ್ ಟಯರ್ಡ್ನೆಸ್ ಆಗಿರ್ತೈತಿ. ಸೊ ಅದ್ರಾಗೂ ಜಾತ್ರೆ ಒಳಗೆ ಫುಲ್ ಧೂಳು ಬರ್ತಿರ್ತೈತಿ ನೋಡ್ರಿ, ಎಲ್ಲ ಓಡಾಡ್ತಿರ್ತಾರ. ಹಾಗಾಗಿ ಫುಲ್ ಡಸ್ಟ್ ಎಲ್ಲ ಮುಖದ ಮ್ಯಾಗನ ಎಲ್ಲ ಬರಾಕತ್ತಿತ್ತು. ಅವಾಗ ಹಂಗೆ ಸುಮ್ಮನೆ ಅಡ್ಡಾಡಿದ್ವಿ. ಆಮೇಲೆ ಬರ್ಬೇಕಾದ್ರಂತೂ ಇನ್ನು ಭಾಳ ಇದಾಗ್ತೈತೆ ಅಂಥೇಳಿ ಸ್ಕಾರ್ಫ್ ಕಟ್ಕೊಂಡು ಬಂದೆ. ನಾನು ಯಾವಾಗಲೂ ಹಂಗೆ ಕಟ್ಕೊಳಂಗಿಲ್ಲ. ಆ ಥರ ಫೀಲಿಂಗ್ ಏನರ ಇತ್ತಂದ್ರೆ ಅಷ್ಟೆ, ಡಸ್ಟ್ ಈ ಥರ ಏನರ ಅನ್ಸಿದ್ರೆ ಅಷ್ಟೆ ನಾನು ಕಟ್ಕೊಂಡಿರ್ತೇನೆ. ಸೊ ಬಂದ ಕೂಡಲೇ ಅಂದ್ರೆ ನಮ್ಮ ಚಿನ್ನು ಆಟ ಆಡೋದನ್ನ ನಾ ಈಗ ಎಲ್ಲ ಇದು ಮಾಡ್ತೇನೆ ಅನ್ನತ್ತಿದ್ದ, ಇಲ್ಲ ನಾಳೆ ಇದು ಮಾಡು ಅಂತ ಅಂದ್ರೂ ಕೇಳಲಿಲ್ಲ. ಸೊ ಹಾಗಾಗಿ ಬೇಗನ ಫ್ರೆಶ್ ಆಗಿ ಬಂದೆ. ಮುಖ ಡಸ್ಟ್ ಎಲ್ಲ ಇದಾಗಿ ಹಿಂಗೆ ಹಿಡಿದ್ರೆ ಸಾಕು ಒಂಥರ ಆಗತ್ತಿತ್ತು ನೋಡ್ರಿ. ಸೊ ಹಂಗಾಗಿ ಮೊದಲು ಯಾವಾಗ ಹೋಗಿ ಸೋಪ್ ಹಚ್ಚಿ ಮುಖ ಎಲ್ಲ ಕ್ಲೀನ್ ಮಾಡ್ಕೋತೇನೋ ಹಿಂಗೆ ಅನ್ಸತ್ತಿತ್ತು. ಸೊ ಇವಾಗ ಏನೋ ಸ್ವಲ್ಪ ಫೀಲಿಂಗ್ ಓಕೆ. ಕೂದಲ ಮಾತ್ರ ಭಾಳ ಕೆಟ್ಟ ಇದಾಗಿದಾವ. ಮ್ಯಾಲಿನ ಮ್ಯಾಲೆ ಸ್ವಲ್ಪ ಬಾಚ್ಕೊಂಡೇನ, ಯಾಕಂದ್ರೆ ಗಾಳಿ ಒಳಗೆ ಗಾಡಿ ಮ್ಯಾಗ ಅಂದ್ರೆ ಬೈಕ್ ಮ್ಯಾಗ ಹೋದ್ರೆ ಹಂಗೆ ಆಗ್ತೈತೆ ನೋಡ್ರಿ. ಕಾರದು ಇದ್ರೆ ಹಂಗೆ ಆಗಂಗಿಲ್ಲ, ಬಟ್ ಟೂ ವೀಲರ್ ಮ್ಯಾಗದು ನಾವು ಓಡಾಡಿದ್ವಿ ಅಂದ್ರೆ ಹೇರ್ಸ್ ಎಲ್ಲ ಸಿಕ್ಕಾಗ್ಬಿಡ್ತದ. ಅದ್ರಾಗೂ ನಾನು ಇವತ್ತು ಮಾಲೆ ಹಾಕ್ಕೊಂಡು ಹೋಗಿದ್ನಿ, ಫುಲ್ ಮಾಲೆ ಎಲ್ಲ ನನ್ನ ಹೇರ್ಸ್ಗೆಲ್ಲ ಸಿಕ್ಕೊಂಡು ಭಾಳ ಅಂದ್ರೆ ಭಾಳ ಕೂದ್ಲಾಕಿತ್ತು ನೋಡ್ರಿ. ಸೊ ಬಂದ ಕೂಡಲೇ ಸ್ವಲ್ಪ ತಲೆ ಬಾಚ್ಕೊಂಡು ಫ್ರೆಶ್ ಆದ ಕೂಡಲೇ ಏನೋ ಇವಾಗ ರಿಲ್ಯಾಕ್ಸ್ ಅನ್ಸತೈತಿ. ಕಾಡಕತ್ತಾನ ಇನ್ನು ಎಷ್ಟು ಮಾತಾಡ್ತಿ ತೋರಿಸು ಅಂತೇಳಿ ನೋಡ್ರಿ ಅವ್ನ ಮುಖ ನೋಡ್ರಿ ಇಲ್ಲಿ
ತೋರಿಸ್ಲಿ ತೋರಿಸ್ಲಿ.
ನೋಡ್ರಿ ಬಂದು ಕೂತ್ಕೊಳಣ. ಸೊ ಫಸ್ಟಿಗೆ ಏನು ತೋರಿಸ್ತೇನಂದ್ರೆ ದೇವ್ರ ಪ್ರಸಾದ.
ದೇವ್ರ ಪ್ರಸಾದ.
ಏನಂದ್ರೆ ಚುರ್ಮುರಿ ನೋಡ್ಬೋದ, ಚುರ್ಮುರಿ ಮತ್ತು ಬೆತ್ತಾಸದು ಇರ್ತಾವ ನೋಡ್ರಿ, ಸ್ವೀಟ್ ಸ್ವೀಟ. ಸೊ ಅವು ಹಾಕಿದಾರ, ಶವ್ ಹಾಕಿದಾರ. ಸೊ ಇಂಥವು ಏನಂದ್ರೆ ಒಂದು ಮೂರು ಇದನ್ನ ತೊಗೊಂಡೇವು ನಾವು, ಒನ್ ಟೂ ತ್ರೀ ಸಾಕ ಸಾಕ, ಹಂಗೇನಿಲ್ಲ, ಅವ್ರು ಒಟ್ಟು ಇದು ಮಾಡಿ ಹಾಕಿರ್ತಾರ.
ಇದ್ರಲ್ಲಿ ಭಾಳ ಹಾಕ್ಯಾರ ನೋಡ್ರಿ.
ಸೊ
ಮತ್ತು ಐದು ರೂಪಾಯಿದ ಎಕ್ಸ್ಚೇಂಜ್ ಇರಾಕಿಲ್ರಿ, ಅದಕ್ಕೆ ಒಂದು ಒಂದು ಉಂಡಿ ಕೊಟ್ಟಾರ್ರಿ.
ಲಡ್ಡು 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 ತಿಮ್ಮಯ್ಯ ಬಿಡದು. ಇವು ಇವು ಮೂರ ಇವನ್ ತೊಗೊಂಡೇವು ನೋಡ್ರಿ.
ಮ್ಯಾಮ್ ಇನ್ನೂ ತೋರಿಸ್ಲಿ ಮ್ಯಾಮ್ ಐತಾ
ಇದಕ್ಕಿಂತ ಸಣ್ಣ ಇದ್ದುವ. ಏನಂದ್ರ ಅದ್ರೊಳಗೆ ಬೆತ್ತಾಸ ಮತ್ತು ಬೆಂಡ್ ಬೆತ್ತಾಸ ಅಂತಾರೆ ನೋಡ್ರಿ, ಅದದು ಏನೂ ಹಾಕಿರ್ಲಿಲ್ಲ. ಹಾಗಾಗಿ ಎಲ್ಲ ಇದ್ದಿದ್ದನ್ನು ತೊಗೋಬೇಕಂತೇಳಿ ಮೂರು ಇವನ್ ತೊಗೊಂಡ್ವಿ. ಆಮೇಲೆ ಲಡ್ಡು ಒಂದು ಕೊಟ್ಟಾರ. ಲಡ್ಡು ಅಂದ್ರೆ ಫೈವ್ ರುಪೀಸ್ ಚೇಂಜ್ ಇರಲಿಲ್ಲ, ಹಾಗಾಗಿ ಲಡ್ಡು ಕೊಟ್ರು ಅಂತ ಹೇಳಿ ಕೊಟ್ರ. ಆಮೇಲೆ ಇವು ಎಕ್ಸ್ಟ್ರಾ ತೊಗೊಂಡಾರ ನೋಡ್ರಿ, ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ರುಪೀಸ್ದ ಇವು ಎಕ್ಸ್ಟ್ರಾ ತಿನ್ನಾಕ ಅಂತೇಳಿ ನಮ್ಮ ಹಸ್ಬೆಂಡ್ ಅವರು ಯಾವಾಗಲೂ ಹಂಗೆ ಮಾಡ್ತಾರೆ.
ಚಾಕ್
ಅವ್ರು ಜಾತ್ರೆಗೆ ಹೋದ್ರೆ ಈ ಬೆಂಡ ಬೆತ್ತಾಸ ಭಾಳ ಇಷ್ಟ ಅವ್ರಿಗೆ.
ಟೈಲ್ ಅಂತ
ಅದ್ರಾಗೂ ಬೆಂಡ್ ಭಾಳ ಇಷ್ಟ, ಅದೊಂಥರ ತಿನ್ನಾಕ ಮಸ್ತ್ ಅನಿಸ್ತೈತಿ. ಹಾಗಾಗಿ ಅದು ಸಪ್ರೇಟ್ ತೊಗೊಂಡ್ರ ತಿನ್ಬೇಕಂತ ಹೇಳಿ.
ನನಗೇನು ಇಷ್ಟ ಅಂದ್ರೆ ತೋರಿಸ್ತಿರ್ಬೇಕು
ಅದಲ್ಲ ಪಪ್ಪಾಗೇನು ಇಷ್ಟ ಅದ ನಿಂಗೂ ಇಷ್ಟ. ಇವನಿಗಂತೂ ಸ್ವೀಟ್ ಒಳಗೆ ಏನು ಕೊಟ್ಟರು ತಿಂತಾನವ, ಬೆ ಬೆಂಡ ಬೆತ್ತಾಸ ಎಲ್ಲಾನು ತಿಂತಾನ.
ನಮ್ಮ ಐತಲ್. ಆದ್ರೆ ನಂಗೆ ಜಾದ ಯಾವ್ದು ಇಷ್ಟ ಅಂದ್ರೆ ತೋರ್ಸ್.
ನಾ ಹೇಳ್ತೇನೆ, ನಾ
ನನ್ನ ನಾ
ಹ್ಮ್ ಅದನ್ನ ಹೇಳತ್ತಿದ್ನಿ ನಾನು.
ಚಾಕ್ ಚಾಕ್ ಪಾಕ್ ಪಾಕ್.
ಹಾಂ, ಇದು ಬೆಂಡ್ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ ಹೇಳ್ರಿ.
ನಂಗೆ ಅನ್ಕೊಡ್ತಾನೆ ಅದು ಕೊಟ್ಟಿದ್ದದ.
ಹ್ಮ್ ತಗೋ. ಏ ಹಲ್ಲು ಮುರ್ಕೋತಿ ನೋಡ, ಹಂಗೆ ಮಾಡಕ್ ಹೋಗಿ.
ಕಳ್ಕೊ
ಕಲರ್ ಕಲರ್ ತಗೊಂಡಿಲ್ಲ, ಯಾಕಂದ್ರೆ ಕಲರ್ ಹಾಕಿರ್ತಾರ ನೋಡ್ರಿ, ಹಾಗಾಗಿ ಎಲ್ಲ ವೈಟ್ ಕಲರ್ ಒಳಗೆ ತಗೊಂಡೇವಿ. ಇದ್ರೊಳಗೆ ಏನು ಹಾಕಿದಾರಲ್ಲ ಸ್ವಲ್ಪ ಕಲರ್ದು ಹಾಕಿದಾರ, ಯೆಲ್ಲೋ ಕಲರ್, ಇದು pink colour, white colour. So ಈಗ ಮೇನ್ ಇದಕ್ಕೆ ಬರ್ತೇನ, ಆಟ ಆಡಕ್ಕದು ಏನೇನು ತೊಗೊಂಡು ಬಂದೈತಿ ಅಂತ ಹೇಳಿ. ಜಾತ್ರೆ ಒಳಗೆ ಹೋಗಿದ್ವಿ ಅಂದ್ರೆ ಏನಾದರೂ ಆಟ ಆಡೋ ಹುಡುಗರ್ಗೆ ಆಟ ಆಡಕ್ಕೆ, ಆಮೇಲೆ ನಮ್ಗೇನಾದರೂ ನಮ್ಗೇನಾದರೂ ಅಂದ್ರೆ ಬ್ಯಾಂಗಲ್ಸ್ ಈ ಥರ ಅದು ತೊಗೊಂಡು ಬಂದ್ರೆ ಏನೋ ಒಂದು ಖುಷಿ ನೋಡ್ರಿ. ಬಟ್ ನಾನಂತೂ ಏನೂ ತೊಗೊಂಡಿಲ್ಲ, ಯಾಕಂದ್ರೆ ಆಲ್ರೆಡಿ ಲೇಟ್ ಆಗಿತ್ತ. ಸೊ ಕತ್ಲಾಗಕ್ಕೆ ಬಂದಿತ್ತು. ಸೊ ಅವನಿಗೆ ನಮ್ಮ ಅಂದ್ರೆ ನಮ್ಮ ಚಿನ್ನೋಗೆ ಏನೇನು ಬಂದೈತಂದ್ರೆ ಇಲ್ಲಿ ನೋಡ್ರಿ, ಏನಂತಾರೆ ಇವಕ್ಕ,
ಅಂತ ನಂಗೂ ಗೊತ್ತಿಲ್ಲ.
ಬ್ಲಾಕ್ಸ್ ನೋಡ್ರಿ, ಬ್ಲಾಕ್ಸ್ ಅಂತೇಳಿ. ಇದು ಯಾವ್ಯಾವ ಟೈಪ್ ಮಾಡ್ಬೋದು ಅಂತ ಹೇಳಿ ಇಲ್ಲಿ ಹಿಂದ್ಗಡೆ ಕೊಟ್ಟಿರ್ತಾರ, ನೋಡ್ಬೋದ. ಈ ಥರ ಮಾಡ್ಬೋದು, ಈ ಥರ, ಈ ಥರ, ಈ ಥರ, ಈ ಥರ, ಈ ಥರ, ಈ ಥರ ಎಲ್ಲ ಒಂದಷ್ಟು ಇವನ್ ಕೊಟ್ಟಿರ್ತಾರ, ನೀವು ಮಾಡ್ಬೋದು ಈ ಥರ ಅಂತ ಹೇಳಿ. ಸೊ ಬ್ಲಾಕ್ಸ್ ಆ್ಯಕ್ಚುಲಿ ಇವ ತೊಗೊಳತ್ತಿರ್ಲಿಲ್ಲ ನೋಡ್ರಿ. ನಾನು ಬರೀ ಏನಂತಾನ, ಯಾವಾಗ್ಲೂ ವರ್ಷ ಏನೇನು ತೊಗೋತಾನಲ್ಲ ಅದನ್ನ ತೊಗೊಳಕ್ ಟ್ರೈ ಮಾಡ್ತಾನ. ನಾನು ಏನನ್ನಕತ್ತೆ ಅಂದ್ರೆ ಸ್ವಲ್ಪ ಡಿಫ್ರೆಂಟಾಗಿ ಇರೋದನ್ನ ತಗೋ, ಯಾಕಂದ್ರೆ ತೊಗೊಂಡಿದ್ದ ತೊಗೊಂಡ್ರೆ ಏನಾಯ್ತದ ಅಂಥೇಳಿ ಭಾಳ ಇದು ಮಾಡಕತ್ನಿ. ಆವಾಗ ಇದನ್ನ ಬ್ಲಾಕ್ಸ್ ತೊಗೊಂಡ. ಇದು ಆ್ಯಕ್ಚುಲಿ ಸಣ್ಣ ಹುಡುಗರಿಗೆ ತೊಗೊಂಡ್ರೆ ಭಾಳ ಯೂಸ್ಫುಲ್ ಐತೆ ನೋಡ್ರಿ ಇದು. ಯಾಕಂದ್ರೆ ಸ್ವಲ್ಪ ನಾಲೆಜನ್ನು ಬರ್ತೈತಿ, ಬೇರೆ ಬೇರೆ ಟೈಪ್ ಈ ಥರ ಇವನ್ ಯೂಸ್ ಮಾಡ್ಕೊಂಡು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥದ್ದು ಇದನ್ನು ಮಾಡಕ್ಕೆ. ಇನ್ನೊಂದು ಸಣ್ಣ ಸಣ್ಣ ಬ್ಲಾಕ್ಸನ್ನು ತೊಗೊಂಡು ಬಂದಿದ್ದೈತಿ. ಅದಂತೂ ರೆಗ್ಯುಲರ್ ಆಗಿ ಅವ ಆಟ ಆಡ್ತಿರ್ತಾನೆ, ಡಿಫ್ರೆಂಟಾಗಿ ಡಿಫ್ರೆಂಟಾಗಿ ಏನೇನು ಬೇಕಾದ ಅವ ಇದು ಮಾಡ್ತಿರ್ತಾನೆ. ಸೊ ಆ ಥರ ಕೊಡಿಸ್ಬೇಕು. ಸೆಕೆಂಡ್ ಒನ್ ಇದು ನೋಡ್ಬೋದು. ಇದಕ್ಕೆ ಏನಂತಾರ ನಂಗೆ ಗೊತ್ತಿಲ್ಲ.
ಅದ್ರ ನಾವು ತೋರ್ಸಾತೀವಿ
<laughs> ಇಲ್ಲಿ ನೋಡ್ರಿ, ಎರಡು ಅದಾವಲ್ಲ, ಹರಿಬೇಡಗಪ್ಪ ಒಂದು ಅಲ್ಲ, ಈಗ ಇರಲಿ ಹಂಗೆ ತೋರ್ಸೋಣಂತ.
ಮಮ್ಮ. ತೆಗಿ ತೆಗಿ ಹಂಗಲ್ಲ ಮಮ್ಮ, ಇಲ್ಲಿಂದ್ರ ತೆಗಿಬೇಕನ್ನ
ಇಲ್ಲಿ ಇಲ್ಲೊಂದು ಇಲ್ಲೊಂದು ಆಮೇಲೆ ಇಲ್ಲೊಂದು ಇರ್ಲಿ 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 ಇಲ್ಲೊಂದು ಮತ್ತು ಇಲ್ಲೊಂದು ಎರಡು ಬಾಲ್ ಅದಾವ ನೋಡ್ರಿ.
ಯಾಡ ಇದು ಒಂದು ಸೆಕೆಂಡ್ ಇರ್ಲಿ. ಹಾಂ,
ಸೊ ಅವನ್ನ ಇದ್ರೊಳಗೆ
ಇಲ್ಲಿಂತ್ರ ಹಾಕಿ ಯಾರ್ದ ಎರಡು ಇರ್ತಾವ್ರಿ, ಎರಡು ಫಸ್ಟ್ ಹೋಗದ್ಲ ತಳಗ ವಿನ್ನರ್.
ಹಾಂ ಹಾಂ ನೀನ ನಿನ್ನ ಫ್ರೆಂಡ ಇಬ್ರು ಕೂಡ್ಕಸ ಆಟ ಅಂತಾರೆ. ಇಲ್ಲಿ ಒಳಗೆ ಅದ್ರ ಬಾಯಿ ಒಳಗೆ ಹಾಕೋದು ನೋಡ್ರಿ. ಸೊ ಅದು ಹಿಂಗೆ ರೌಂಡ್ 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 ಆಗಿ ಕೆಳಗೆ ಬರ್ತೈತಿ. ಆಮೇಲೆ ಇಲ್ಲಿ ಅದಕ್ಕೆ ಇದು ಇರ್ತೈತಿ ಜಾಗ. ಸೊ ಹಿಂಗೆ ಸುಯಿ ಅಂತ ಬಿದ್ದು ಬಿಡ್ತೈತಿ. ಇಲ್ಲ ಅಂತಂದ್ರೆ ಏನ
ಈ ಎರಡು ಅದಾವ.
ಅವ್ರಿ.
ಹಾಂ, ಇಲ್ಲ ಅಂತಂದ್ರೆ ಏನಂದ್ರೆ ಇದ್ರೊಳಗೆ ಹಿಂಗೆ ಬೀಳ್ಕೊಂತ ಹೋಗ್ತೈತಿ. ಸೊ ಹಾಂ, ಹಿಂಗೆ ಬೀಳ್ಬೇಕಲ್ಲ ಚಿನ್ನಿ ಅದ.
ಇಲ್ಲಿಂದ್ರ ಹಾಕುದಾ?
ಹಾಂ, ಇಲ್ಲಿಂದ ಹಾಕಿದ್ವಿ ಅಂದ್ರೆ ಹಿಂಗೆ ಹೋಗಿ ಹಿಂಗೆ ಬೀಳ್ತೈತಿ, ಮತ್ತೆ ಹಿಂಗೆ ಹೋಗ್ತೈತಿ, ಮತ್ತೆ ಅಲ್ಲಿ ಬೀಳ್ತೈತಿ, ಮತ್ತೆ ಆ ಕಡೆ ಬೀಳ್ತೈತಿ. ಈ ಥರ ಮಸ್ತ್ ಐತಿ ಇದು ಆಟ ಆಡೋದು. ಇದೊಂಥರ ಡಿಫ್ರೆಂಟ್ ಆಗೈತಿ. ಈ ಥರ ಆಟ ಯಾವತ್ತೂ ಆಡಿರ್ಲಿಲ್ಲ ಅವ. ಸೊ ಹಂಗಾಗಿ ಇದನ್ನ ತಗೋ ಅಂತ ಹೇಳಿದ್ನಿ. ಇದು ಒಟ್ಟು ತಗೊಳಕತ್ರಕ್ಕಿಲ್ಲ, ಇದನ್ನ ಫೋರ್ಸ್ ಮಾಡಿ ಅವನಿಗೆಲ್ಲ ಹೇಳಿದ್ನಿ, ತಗೊಂಡಿರುವಂಥದ್ದನ್ನ ತಗೋಬಾರ್ದು. ಸರಿ ಚಿನ್ನಿ, ಮಾತಾಡ್ದು. ತಗೊಂಡಿರುವಂಥದ್ದನ್ನ ತಗೋಬಾರ್ದು ಯಾವಾಗ್ಲೂ. ನಿನ್ ಕಡೆ ಯಾವ್ದು ಇರಂಗಿಲ್ಲಲ್ಲ ಅದನ್ನ ತಗೋಬೇಕು ನೀನು ಆಟ ಆಡಕ ಅಂತ ಹೇಳಿ. ಅವಾಗ ಹ್ಞೂ ಅಂತ ಹೇಳಿ ಇದನ್ನು ತಗೊಂಡ, ಆ ಬ್ಲಾಕ್ಸ್ ಅಂತ ತಗೊಂಡ.
ಮಮ್ಮ, ಇನ್ನೊಂದು ನಾ ತೋರಿಸ್ತೇನೆ.
ಹಾಂ, ಇನ್ನೊಂದು ಫುಲ್ ಹತ್ತು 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 ತಗೊಂಡ ನೋಡ್ರಿ ಇದನ್ನ. ಗಪ್ ಹೇಳ್ತೇನೆ ಸರಿ.
ಹಾಂ,
ಇದು ಬಂದೂಕ. ಇದು ಯಾವ ಥರ
ಇಲ್ಲಿ ನೋಡ್ರಿ, ಅದ್ ಅದ್ರ ಪ್ಯಾಕೇಜ್ ತೋರಿಸ್ತೇನೆ ನಮ್ಮ ವಾಪಸ್. ಈಗ ನೋಡ್ರಿ, ಹಿಂಗೆ ಕೊಡ್ತಾರ್ರಿ, ಇದು ಹಿಂಗೆ ಬರ್ತಿರ್ತಾರ್ರಿ. ಆದ್ರೆ ಇದು ತೋರಿಸ್ತೀನಿ.
ಈ ಫುಲ್ ಮುಂದೆ ಹೋಗ್ಬೇಡ ನೀನು, ಹಲ್ಲ ಕಾಣಕತ್ತಾವಲ್ಲ.
ಇಲ್ಲಿಂದ್ರ ರಿಲೋಟ್ ಹಿಂಗೆ ತೋರಿಸ್ತಾರ ನೋಡ್ರಿ, ಇಲ್ಲಿಂದ್ರ ಹೆಂಗೆ ಮಾಡ್ಬೇಕಂತ ನಾ ಒಂದು ತೋರಿಸ್ತೀನಿ ರೀ.
ಹ್ಞೂ, ಒಂದು ನಿಮಿಷ. ಇದು ಬಂದೂಕ್ ನೋಡ್ರಿ. ಆ್ಯಕ್ಚುಲಿ ಇದು ಯಾವ ಥರ ಐತಂದ್ರೆ ನಂಗೆ ಇದು ಇಷ್ಟಾನ ಇರಾಕಿಲ್ಲ. ನಾ ಬೇರೆ ಥರ ತೊಗೊಂಡು ನಾತಿದ್ನಿ. ಯಾವ ಥರ ಅಂದ್ರೆ ಬಾಲ್ಸ್ ಅದು ಇರ್ತಾವ ನೋಡ್ರಿ, ಬಾಲ್ಸ ಇಲ್ಲಾಂದ್ರೆ ಒಂಥರ ಬಾನದ ಗತಿ ಇರ್ತಾವ, ಅವ್ನ ತೊಗೊಂಡು ಹಾಕಿ ಹಿಂಗೆ ಹೊಡೆಯೋದು ಇರ್ತೈತಿ, ಅದೊಂಥರ ಚಂದ ಅನಿಸ್ತದೆ ಅಂತೇಳಿ.
ಹಾಂ,
ಬಟ್ ಇವ ಮತ್ತು ಇವ್ರ ಪಪ್ಪ ಕೂಡಿ ಚಾಯ್ಸ್ ಮಾಡಿದ್ರು ಇದನ್ನ. ಅಂದ್ರೆ ಇದಕ್ಕೋಸ್ಕರ ಫುಲ್ ಹತ್ತಿದ ನೋಡ್ರಿ, ಫುಲ್ ಅಂದ್ರೆ ಫುಲ್ ಹತ್ತಿದ.
ಇಲ್ಲಿ ನೋಡ್ರಿ, ಇದ ಹೆಂಗೆ ತೆಗಿಬೇಕಂದ್ರೆ ಇದನ್ನ ಇದಕ್ಕೆ ಮಾಡಬೇಕು. ಹಿಂಗೆ ಪೂರಾ ಹಿಂಗೆ ಮಾಡ ಹಿಂಗೆ ಅಂದ್ರೆ ಇನ್ನ ಮಾಡಕ್ಕೆ ಬರ್ಬಾರ್ದು ನಂಗೆ.
ಮುರಿದ್ಗಿದ್ದಿ ನೋಡಿ ಚಿನ್ನಿ.
ಹಾಂ, ಹಿಂಗೆ ಹಿಡ್ಕೋಬೇಕ್ರಿ. ಇದು ಮಾಶಿಸ್ ತಲೆ ಐತಲ್ರಿ, ಒಂದು ತಕ್ಕೋರಿ. ತಕ್ಕೊಂಡ ಇದ ಪೂರ ಏನು ಮಾಡ್ಬೇಕಿದ
ಚಿನ್ನು, ಕಾಪಿ ಕಾಪಿರೈಟ್ ಬರ್ತೈತಿ ಬಿಡು, ನೀ ಆಡ್ಬೇಡ ಇದನ್ನ.
ಹಿಂಗೆ ನೋಡ್ರಿ. ಇಲ್ಲಿ ನೋಡ್ರಿ, ಫಸ್ಟ್ ಹಿಂಗೆ ಹಿಂಗೆ ಮಾಡೋದು,
ಕಾಪಿರೈಟ್ ಬರ್ತೈತಿ ಬಿಡು ಚಿನ್ನು.
ಹಿಂಗೆ ಮಾಡೇ ಹಿಂಗೆ ಬಿಡ್ಬೇಕ್ರಿ. ಹಿಂಗೆ ಒಳಗೆ ಹಾಕಿ ಹಿಂಗೆ ನೋಡ್ರಿ, ಹಿಂಗೆ ಮ್ಯಾಗ ತೋರಿಸ್ತೇನೆ ನೋಡ್ರಿ ಹಿಂಗೆ. ಹಾಂ,
ಇದು ಆ್ಯಕ್ಚುಲಿ ನನಗೆ ಇಷ್ಟಾನ ಇರಲಿಲ್ಲ ನೋಡ್ರಿ. ಯಾಕಂದ್ರೆ ನಂಗೆ ಯಾಕೆ ಇಷ್ಟ ಇರಲಿಲ್ಲ ಅಂದ್ರೆ ಪ್ರತಿ ಸಾರಿನೂ ಇದ್ರೊಳಗೆ ಮಾಚಿಸ್ ಕಡ್ಡಿ ಹಾಕೋದು, ಆಮೇಲೆ ಹೊಡಿಬೇಕು ಅಂದಾಗನ ಇದು ಆಟ ಮಜಾ ಬರ್ತೈತಿ. ಇದನ್ನು ಮಾಚಿಸ್ ಕಡ್ಡಿ ಹಾಕಿ ಹೊಡೆದ್ರೆ ಅದ್ರದ್ದು ಹೊಗೆ ಎಲ್ಲ ಇದಾಗ್ತೈತಿ, ಅದು ಮೂಗೊಳಗೆ ಹೋಗ್ತೈತಿ, ಮತ್ತು ಮೂ ಬಾಯೊಳಗೂ ಹೋಗುವ ಚಾನ್ಸಸ್ ಇರ್ತೈತಿ. ಹಾಗಾಗಿ ಇಂಥದ್ದು ಬ್ಯಾಡ್ ಬಂದೂಕ ಬ್ಯಾರೆ ಟೈಪ್ ಬಾಲ್ ಅದು ಇರ್ತೈತಲ್ಲ ಅದು, ಮತ್ತು ಬಾನ ಅದು ಇರ್ತೈತಲ್ಲ ಅದದು ಹಾಕಿ ಹೊಡಿಯುವಂಥವು ಇರ್ತಾವಲ್ಲ, ಅಂಥವು ತಗೋ ಅಂತ ನಾನು ಅಳಾಕ ಫುಲ್ ಅಳಾಕ ಸ್ಟಾರ್ಟ್ ಮಾಡಿಬಿಟ್ಟಲ್ಲಿ ನನಗೆ ಅದ ಬೇಕು ಅದ ಬೇಕಂಥೇಳಿ. ಅದು ಎಲ್ಲರೂ ನೋಡ್ಬೇಕು ಹಂಗೆ ಮಾಡ್ಬಿಡ್ತಾನೆ ಎಲ್ಲಾರು ಹೋದಲ್ಲಿ. ತಿಳಿಸಿ ಎಲ್ಲ ಹೇಳಾಕತ್ತಿದ್ರೂ ಕೇಳಂಗೆ ಇಲ್ಲ. ಇಲ್ಲ ನಂಗೆ ಅದ ಬೇಕು ಹಂಗೆ ಹಿಂಗೆ ಅಂತ ಫುಲ್ ಜೋರು ಅಳಾಕ ಸ್ಟಾರ್ಟ್ ಮಾಡಿದ. ಅದಕ್ಕೆ ಮತ್ತು ಅವ್ರ ಪಪ್ಪಾನೂ ಇರಲಿ ತಗೋ ಆಡಲಿ ಅಂತ ಹೇಳಿ ಕಸ ಅವರು ಹ್ಞೂ ಅಂದ್ರೆ. ಬಟ್ ನನಗೆ ಇಷ್ಟ ಇರಲಿಲ್ಲ ಅಂದ್ರೂ ಇನ್ನು ಇರ್ವತ್ತ ಮತ್ತು ಅಳಾಕತ್ತಾನ ಕಂಟ್ರೋಲ ಮಾಡ್ಕೋವಲ್ಲ, ಎಲ್ಲರೂ ನೋಡಾಕತ್ತಾರ, ಹಾಗಾಗಿ ಸುಮ್ಮನೆ ಆದೆ ತಗೋಲಿ ಅಂಥೇಳಿ. ಸೊ ಮಾಡು ಮಾಡು, ಅವಾಗ ಮಾಡಕ್ ಮಾಡು.
ಹ್ಮ್.
ಹಲ್ ತೆಗೆದು ಒಮ್ಮೆ ಇದು ಮಾಡಕ. ನೆಕ್ಸ್ಟ್ ನೋಡ್ರಿ ಇಲ್ಲಿ ಬ್ಯಾಡ್ಮಿಂಟನ್ ತೊಗೊಂಡ್ವಿ. ಇದು ಯಾಕೆ ತೊಗೊಂಡ್ವಿ ಚಿನ್ನ? ಹಾಂ
ನಾ ಇಲ್ಲ.
ಹಾಂ ಇದು ಯಾಕೆ ತೊಗೊಂಡ್ವಿ ಅಂದ್ರೆ ಆಲ್ರೆಡಿ ನಮ್ಮ ಕಡೆ ಐತ್ ನೋಡ್ರಿ, ಹೊಸಾದ ಅನ್ನ ಇತ್ತದ ಆ್ಯಕ್ಚುಲಿ. ಅದನ್ನ ಅಮ್ಮಣ್ಣ ಈ ಮನೆಗೆ ಬಂದ್ಮ್ಯಾಗ ನಾವು ಆಟನ ಆಡಿಲ್ಲ, ನಾವು ಆಟನ ಆಡಿಲ್ಲ. ಇವಂಗೆ ಎಷ್ಟು ಸಾರಿ ಹೇಳಿದ್ನಿ ನಾನು, ಬೇಡ ದೊಡ್ಡವ್ರು ಆಡೋದು ಐತದ, ಸಣ್ಣ ಹುಡುಗರು ಆಡೋದಲ್ಲ ಅಂತ ಹೇಳಿ. ಆದ್ರೂ ಕೇಳಿಲ್ಲ. ನಂಗೆ ಹೇಳ್ದ ಕೇಳ್ದನ ತೊಗೊಂಡು ಹೋಗೋದು, ಅವ್ನ ಫ್ರೆಂಡ್ಸ್ ಜೊತೆ ಆಟ ಆಡೋದು ಮಾಡಿ ಮಾಡಿ. ನೋಡ್ಬೋದು ಇಲ್ಲಿ ನೋಡ್ರಿ, ಎಲ್ಲ ಹರಿದಿದ್ದಾವ. ಇವೆಲ್ಲ ಯಾಕೆ ಹರಿದು ಅಂದ್ರೆ, ಒಂದು ಹುಡುಗ ಐತ್ ನೋಡ್ರಿ, ಕರ್ಕೊಂಡು ಬಂದಾನ ಆಟ ಆಡಕ. ಕರ್ಕೊಂಡು ಬಂದ ಕೂಡಲೇ ಆ ಹುಡುಗಗೆ ಏನೋ ಗೊತ್ತಿಲ್ಲ, ಬುದ್ಧಿ ಹೊಲಸು ಬುದ್ಧಿ ನೋಡ್ರಿ. ಅಂದ್ರೆ ಒಂದೊಂದು ಹುಡುಗರು ಇರ್ತಾವ ಹೊಲಸು ಬುದ್ಧಿ ಇವ. ಆಟ ಆಡಿ ಆದ್ಮೇಲೆ ಏನು ಮಾಡೈತದ, ಎಲ್ಲ ಇದನ್ನ ಹಿಂಗೆ ತೆರೆಸಿ ಇದನ್ನ ಮಾಡಿ ಇದನ್ನ ಕಟ್ ಮಾಡಿ ಓಡ್ ಹೋಗ್ಬಿಟ್ಟೈತೆ ನೋಡ್ರಿ ಸೈಕಲ್ ಹೊಡ್ಕೊಂಡ. ನೆಕ್ಸ್ಟ್ ಟೈಮ್ ಬಂದಿದ್ದವ, ಬಂದಾಗ ಕೇಳಿದ್ರೆ ಯಾಕೆ ಹರಿದು ಹೋದೆವು ಅಂದ್ಕೊಳ್ಳಿ, ಇಲ್ರಿ ಇಲ್ರಿ ಅಂತಂತು. ಇನ್ನೇನು ಮಾಡೋ ಸಣ್ಣ ಹುಡುಗರು ಅಂತ ಹೇಳಿ. ಸಣ್ಣ ಹುಡುಗರು ಅಂದ್ರೆ ಇವನ್ಕಿಂತ ದೊಡ್ಡವದನವ. ಅವ ನಂಗೆ ಅದ ಬೇಜಾರೈತೆ, ಯಾಕಂದ್ರೆ ಹುಡುಗರ ಆ ಥರ ಮಾಡಬಾರ್ದ. ಆಟ ಆಡಿ ಎಲ್ಲ ಮಜಾ ಮಾಡೈತಿ, ಅದಾದ್ಮೇಲೆ ಎರಡು ಮತ್ತು ಒಂದನೂ ಅಲ್ಲ, ಎರಡೂನು ಎಲ್ಲ ಹರಿದು ಹೋಗೈತಿ. ಹರಿದು ಹೋಗಿ ಬಂದೇ ಇಲ್ಲ, ಪತ್ತೆನೂ ಇಲ್ಲ, ಒಂದು ತಿಂಗಳವರೆಗೆ ಬಂದೇ ಇಲ್ಲ ಈ ಕಡೆ, ಯಾಕಂದ್ರೆ ಬೈತಾರಂಥೇಳಿ. ಸೊ ಹಾಗಾಗಿ ಹೊಸದು ತೊಗೊಂಡಿವಿ. ಆ್ಯಕ್ಚುಲಿ ನಾವು ಇದನ್ನು ತೊಗೊಂಡಿವಲ್ಲ, ಇದು ಮಾರ್ಕೆಟ್ ಒಳಗೆ ತೊಗೊಂಡಿದ್ವಿ ಇಲ್ಲೇ. ಸೊ ಕಾಸ್ಟ್ಲಿ ಇತ್ತಿದ್ದು, ಕಾಸ್ಟ್ಲಿ ಅಂದ್ರೆ ಟೂ ಸೆವೆಂಟೀನ್ ಹಿಂಗೆ ಕೊಟ್ಟಿದ್ವಿ. ಬಟ್ ಇದು ಜಾತ್ರೆ ಒಳಗೆ ಬರೀ ಹಂಡ್ರೆಡ್ ರುಪೀಸ್ ನೋಡ್ರಿ. ಜೊತೆಗೆ ಕಾಕನ್ನು ಕೊಟ್ಟಿದಾರ.
ಮೂರು.
ಎಷ್ಟು ಮೂರು ಅದಾವೇನ, ಯೆಲ್ಲೋ ಕಲರ್ದು ಕಾಕನ್ನು ಕೊಟ್ಟಿದಾರ. ಹಂಗಾಗಿ ಕಡಿಮೆ ಐತಿ ಪ್ರೈಸ್ ಅಂತ ಹೇಳ್ಕಾಸ ತೊಗೊಂಡ್ವಿ ಇದನ್ನ. ಚಲೋ ಐತೆ ಬ್ಲ್ಯಾಕ್ ಕಲರ್ದು. ಆಮೇಲೆ ಏನಂದ್ರೆ ಇಲ್ಲೇ ನಮ್ಮ ಮನೆ ಕಡೆ ನಮ್ಮ ಚೀನು ಆಟ ಆಡ್ತಿರ್ತಾನೆ ನೋಡ್ರಿ, ಶೌರ್ಯ ಅನ್ನೋ ಒಂದು ಹುಡುಗನ ಜೊತೆ. ನೀವು ನೋಡಿರ್ಬೇಕು ನಮ್ಮ ಬ್ಲಾಗ್ ಒಳಗೆ. ಸೊ ಆ ಹುಡುಗ ನನ್ನ ಜೊತೆ ಆಟ ಆಡ್ತಿರ್ತಾನಲ್ಲ, ಸೊ ಅವನಿಗೊಂದು ಕ್ಯೂಟ್ ಅಂತ ಸ್ಕೂಟಿ ತೊಗೊಂಡು ಬಂದಿದ್ದೇವೆ ನೋಡ್ರಿ. ಯಾವ ಥರ ಐತಿ ಸ್ಕೂಟಿ. ಬೇರೆ ಏನು ತೊಗೋಬೇಕಂದ್ರೆ ಏನು ತೊಗೋಬೇಕಂತ ಗೊತ್ತಾಗ್ಲಿಲ್ಲ ನಮ್ಗೆ, ಏನು ಕು ಏನು ತೊಗೊಂಡು ಹೋಗೋಣ ಅಂಥೇಳಿ. ಬ್ಯಾಟ್ ಬಾಲ್ ತೊಗೋಬೇಕಂತ ಅನ್ನಿ ನಮ್ಮ ಹಸ್ಬೆಂಡ್ ಅವ್ರ ಬೇಡ, ಬ್ಯಾಟ್ ಬಾಲ್ ಏನು ಇರ್ತೈತೇನೋ ಅನ್ನಕತ್ರ. ಮತ್ತು ಫುಟ್ಬಾಲ್ ತೊಗೋಬೇಕಂದ್ರೆ ಫುಟ್ಬಾಲ್ನ ಇರ್ತೈತೆ ಬಿಡ, ಬೇಡ ಅನ್ನಕತ್ರ.
ಹೌದು, ಫುಟ್ಬಾಲ್ ಎರಡು ಎರಡು ಐತೆ ಅವ್ರು.
ಹ್ಞೂ ಅದಕ್ಕೆ ಮತ್ತು ನಮ್ಮ ಚಿನ್ನನೂ ಕೇಳಕತ್ ಕೂಡಲೇ ಇದು ಐತೆ ಅವ್ರ ಮನೆಯೊಳಗೆ, ಇದು ಐತೆ ಅನ್ನಕತ್ತ. ಹಾಗಾಗಿ ಇದೊಂದು ಸ್ಕೂಟಿ ತೊಗೊಂಡೆ. ಮತ್ತು ಅವ್ರಿಗೆ ಒಂದು ಸಣ್ಣ ಪಾಪು ಐತೆ ನೋಡ್ರಿ, ತಂಗಿ ಐತೆ, ಒಂದು ದೀಡ್ ವರ್ಷದ ಐತಿ. ಸೊ ಹಂಗಾಗಿ ಅದಕ್ಕೆ ಕ್ಯೂಟ್ ಅಂದು ಬ್ಯಾಗ್ ತೊಗೊಂಡಿವಿ.
M I S S miss.
Miss miss ಅಂತ ಐತಿ ಇದ್ರ ಮ್ಯಾಗ.
ಮಿಸ್ ಅಂದ್ರೆ ಸರ್.
ಇಲ್ಲ ನೋಡ್ರಿ, ಈ ಥರ ಐತಿ ಕ್ಯೂಟ್ ಅಂದು.
ನಮ್ಮ ಹಸ್ಬೆಂಡ್ ಅವ್ರು ಅನ್ನತ್ತಿದ್ರ ಇದನ್ನೇನು ತೊಗೊಳಕತ್ತಿದ್ದೀನಿ ನಾ, ಅದು ಸಣ್ಣದೈತೆ ಅಂತ ಹೇಳಿ. ಆದ್ರೆ ಎಲ್ಲ ಆಟ ಆಡೋದು ಗಿಲ್ಗಿಂಚಿ ಅದು ನೋಡಕತ್ರ ನಮ್ಮ ಚಿನ್ನು ಅದನ್ನು ಅದೈತಿ ಇದೈತಿ ಅನ್ನಕತ್ತ. ಹಾಗಾಗಿ ಇದನ್ನ ತೊಗೊಂಡು ಬಿಡಂತ ಯೂಸ್ ಆಗ್ತೈತಿ, ಏನಾರ ಹಾಕಿ ಇಟ್ಕೊಳಕ್ಕೆ ಅವ್ರಿಗೆ ಅಂತ ಹೇಳಿ ತೊಗೊಂಡ್ವಿ. ಆಮೇಲೆ ಇನ್ನೊಂದು ಐಟಮ್ಸ್ ಏನಂದ್ರೆ ನೋಡ್ಬೋದಾ, ಕುಂಕುಮ ಅರ್ಶಿನ ಹಾಕಕ್ಕೆ ನೋಡ್ರಿ.
ಕುಂಕುಮ
ಕ್ಯೂಟ್ ಅಂದ್ರೆ ಕ್ಯೂಟ್ ಇತ್ತು ಇದು. ಸೊ ಜಾಸ್ತಿ ಏನು ಪ್ರೈಸ್ ಇಲ್ಲ, ಟ್ವೆಂಟಿ ರುಪೀಸ್ ಬರೀ. ಸೊ ಹಾಗಾಗಿ ಚಂದ ಐತಿ ಅಂತ ಹೇಳಿ ತೊಗೊಂಡೆ. ಅದಾವ ಈಗ ಒಂದು ಅಷ್ಟು ಅದಾವ, ಒಂದು ಅಷ್ಟು ಅಂದ್ರೂ ಒನ್ ಟೂ ತ್ರೀ ಒಂದು ಫೈವ್ ಅದು ಇರ್ಬೋದ ಕುಂಕುಮ ಅರ್ಶಿನ ಹಾಕೋದು.
ಒಂದು ನಾಲ್ಕು ನಾಲ್ಕು
ಹಾಂ, ಹಂಗೆ ಆದ್ರೂ ಇದೊಂಥರ ಚೆನ್ನಾಗಿತ್ತಲ್ಲ, ಹಾಗಾಗಿ ಈ ಥರ ತೊಗೊಂಡೆನ. ನಿಮ್ಮ ಕಡೆ ಯಾವ ಥರ ಮನೆಯೊಳಗದು ಇದ್ರೆ ಕಮೆಂಟ್ ಮಾಡಿರಿ.
ಅಂತೂಗೂ ಆಗ್ಬೋದ್ರಿ.
ತೂಗ್ ಹಾಕೋದು ಅಲ್ಚಿನೂ ಇದು ಹಿಂಗೆ ಹಿಂಗೆ ತೊಗೊಂಡು ಹೋಗಿ ಹಚ್ಚೋದಿದು ಹಿಂಗೆ ಇಟ್ಕೊಂಡು
ಅಲ್ಲಿ ಕೊಡ್ತೈತೆ ಅದ್ರ ತೂಗು ಆಗ್ಬೋದು ನಮ್ಮ ಮ್ಯಾಗ ಹಚ್ಚಿ
ಹಂಗೆ ಕೊಟ್ಟಿರ್ತಾರೆ, ಹಿಂಗೆ ಇಟ್ಕೊಳ್ಳೋದು ಅದು ಗೊತ್ತೈತಿ.
ಹಂಗದ
ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್, ಅದು ನನಗೆ ಏನು ತೊಗೊಂಡು ಬಂದೇನಂತಂದ್ರೆ, ನನಗಂದ್ರೆ ನನಗಲ್ಲ, ಮನೆಗೆ ಸಂಬಂಧಪಟ್ಟಿರುವಂಥದ್ದು. ಅದು ನಾನು ಭಾಳ ದಿನದಿಂದ ಸರ್ಚ್ ಮಾಡಾಕತ್ತಿದ್ದೆ ಕೂಡ ಆನ್ಲೈನ್ದಾಗ, ಬಟ್ ವೇಟ್ ಮಾಡತ್ತಿದ್ನಿ, ಅಂದ್ರೆ ಅದಕ್ಕಿಂತ ಕಡಿಮೆ ಸಿಕ್ಕರೆ ತೊಗೋಬೇಕಾ ಮಾರ್ಕೆಟ್ ಒಳಗೆ ಅಂತ ಹೇಳಿ. ಮಾರ್ಕೆಟ್ ಒಳಗೂ ನೋಡಿದ್ನಿ, ಬಟ್ ತೊಗೊಂಡಿರ್ಲಿಲ್ಲ, ಯಾಕಂದ್ರೆ ಅರ್ಜೆಂಟ್ ಒಳಗಿದ್ನಿ. ಏನೋ ಬೇರೆ ಶಾಪಿಂಗ್ ಮಾಡಕ್ಕೆ ಹೋದಾಗ ನೋಡಿದ್ನಿ, ನೆಕ್ಸ್ಟ್ ಬಂದು ತೊಗೊಂಡು ಹೋದ್ರಾಯ್ತು ಅಂತ ಸುಮ್ಮನೆ ಆಗಿದ್ದೆ. ಮತ್ತು ಇವತ್ತು ಅಲ್ಲಿ ಜಾತ್ರೆ ಒಳಗೆ ಎರಡು ತಂದೆ ನೋಡ್ರಿ. ಪಿಂಗಾಣಿದು, ಪಿಂಗಾಣಿ ಜಾರ್ ಗಪ್ಚಿನೆ ಕಿಚನ್ಕ ಬೇಕಾಗಿದ ಇವ. ಸೊ ಹಂಗೆ ಚೀ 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 ಹೊಲಸೈಚಿನಿ ಗಪ್.
ದೋಸೆ ಐತದ್ನ ತೆಗಿಯ.
ಎರಡು ಸೇಮ್ ಕಲರ್ ಅದಾವ, ಬಟ್ ಡಿಸೈನ್ ಬೇರೆ ಅದಾವ. ಡಿಸೈನ್ ಬೇರೆ ಅದಾವಲ್ಲ. ಹಾಂ, ಇದು ಈ ಥರ ಚಕ್ಸ್ ಚಕ್ಸ್ ಬಂದೈತೆ ನೋಡ್ರಿ.
ಇದ ಫ್ಲವರ್ ಐತಿ, ಲೀಫ್.
ಇದು ಒಂಥರ ಹ್ಞೂ ಲೀಫ್ ಥರ ಬಂದೈತಿ. ಎರಡು ಸೇಮ್, ಒಂದೊಂದು ಕೆ ಜಿ ಅನಿಸ್ತದ ಇದು.
ಮಮ್ಮ ಇದು ಎರಡು ಕೆ ಜಿ, ಇದು ಎರಡು ಕೆ ಜಿ,
ಹಾಂ, ಎರಡು ಕೆ ಜಿ ಒಂದು ಕೆ ಜಿ ಅನ್ಸತೈತೆ ನನಗೆ. ಎರಡು ದೊಡ್ಡ ದೊಡ್ಡ ನಾನು ಅದ ಬಿಡು, ಬಟ್ ನೋಡ್ಬೇಕು.
ಎರಡು ಕೆ ಜಿ, ಎರಡು ಕೆ ಜಿ ಇರ್ತದೆ.
ಬಹುಶಃ ನನಗೆ ಒಂದು ಕೆ ಜಿ ಅನ್ಸತೈತಿ. ಸೊ ಈ ಥರ ಅದ ನೋಡ್ರಿ. ಭಾಳ ಮಂದಿಗೆಲ್ಲ ಇಷ್ಟ ಆಗ್ತಾವ ಈ ಥರ ಪಿಂಗಾಣಿವ. ನನ್ಗೆ ಎದಕ್ಕೆ ಬೇಕಾಗಿದ್ವು ಅಂದ್ರೆ ಖಾರ, ಆಮೇಲೆ ಸಾಲ್ಟ್, ಅಂದ್ರೆ ರಾತ್ರಿ ಟೈಮ್ದಾಗ ಇದನ್ನ ಹೇಳ್ಬಾರ್ದು, ಹಾಗಾಗಿ ಸಾಲ್ಟ್ ಅಂತ ಅನ್ನತ್ತೀನ. ಆಮೇಲೆ ಹುಣಸೆ ಹಣ್ಣು ಇದು ಮಾಡಕ್ಕೆ. ಸೊ ನೋಡ್ರಿ ಈ ಥರ ಅದಾವ. ಇನ್ನೊಂದು ತೊಗೋಬೇಕಿತ್ತು ನಾನು, ಬಟ್ ಅದನ್ನ ತೊಗೊಲಿಲ್ಲ, ಯಾಕಂದ್ರೆ ಒಂದೇ ಟೈಮ ಮೂರು ತೊಗೋಬಾರ್ದು ಅಂತ ಹೇಳಿ ಅದನ್ನ ತೊಗೊಲಿಲ್ಲ, ಎರಡು ತೊಗೊಂಡೆನ. ಇನ್ನೊಂದು ಇಲ್ಲೇ ಮಾರ್ಕೆಟ್ ಒಳಗೆ ಹೋದಾಗ ಅದು ನೋಡಿ ತೊಗೊಂಡು ಬರ್ತೇನೆ. ಸೊ ಇವಿಷ್ಟು ನಮ್ಮ ಏನಂದ್ರೆ ಜಾತ್ರೆ ಒಳಗೆ ತೊಗೊಂಡಿರುವಂಥ ಐಟಮ್ಸ್. ಅದಾದ್ಮೇಲೆ ಊರಿಂದ ಏನಂದ್ರೆ ಬೇಡ ಬೇಡ ಅಂತಂದ್ರೂ ಒಂದಷ್ಟು ಇವನ್ ಕೊಟ್ಟು ಕಳ್ಸಿದ್ರು ನೋಡ್ರಿ. ಏನಿದು ಇವಕ್ಕೆ ಏನೋ ಅಂತಾರ ಚೆನ್ನಾಗಿ, ಏನಂತಾರ ಇವಕ್ಕೆ?
ಶೇಂಗಾ. ಶೇಂಗಾ.
ಶೇಂಗಾ ಅಲ್ಲಲ್ಲೇ, ಕಡ್ಲಿ ನೋಡ್ರಿ. ಇವಕ್ಕೆ ಏನಂತಾರ ನಂಗೆ ನೆನಪು ಬರ್ವತ್ತ. ಕಡ್ಲಿ ದೊಡ್ಡ ದೊಡ್ಡ ಆಗ್ತಾವ ನೋಡ್ರಿ ಅವ. ಆಮೇಲೆ ನೆನ್ಸಿದ್ರೆ ದೊಡ್ಡ ಆಗಿರ್ತಾವ ಪಲ್ಯ ಅದ.
ನಮಗೆ
ಬೆಳ್ಳುಳ್ಳಿ, ಖಾರ ಬೇಕಾಗಿತ್ತು, ಖಾರ ಇವೆಲ್ಲ ಬೇಡ ಅಂತಂದ್ರೂ ಕೊಟ್ಟು ಕಳ್ಸಿದಾರ. ಜೋಳ, ಬಿಳಿ ಜೋಳ ತೊಗೊಂಡಿದ್ರಂತ. ಸೊ ಬಿಳಿ ಜೋಳ ನಾನು ಯಾವತ್ತೂ ಏನೂ ತೊಗೊಂಡು ಬಂದಿರಂಗಿಲ್ಲ ಊರಿಂದ, ಖಾರ ಗೀರ ಏನೂ ತೊಗೊಂಡ್ ಬರಂಗಿಲ್ಲ ನಾನು.
ನೋಡಿ ಕಾಣತೈತಿ ಒಂದು.
ಬಟ್ ಇದು ಫಸ್ಟ್ ಟೈಮ್ ಬೇಡ ಅಂತ ಅನ್ನತ್ತಿದ್ನಿ ಈ ಸರಿನೂ ಕ ನಾನು, ಆದ್ರೂ ತೊಗೊಂಡೋಗಿ ತೊಗೊಂಡೋಗಂತ ಕೊಟ್ರೆ, ಹೋಗಿ ಗಾಡಿ ಮ್ಯಾಗ ಇಟ್ಬಿಟ್ರೆ ಮತ್ತೆ ಇನ್ನೇನು ಮಾಡೋದು ಅಂತ ಹೇಳಿ ತೊಗೊಂಬಂದ್ವಿ. ಮತ್ತು ದೇವ್ರ ಪ್ರಸಾದ ನೋಡ್ರಿ, ಒಂದು ಮಾಲೆ ಕೊಟ್ರಲ್ಲಿ ದೇವರ ಇದ್ರ ಮ್ಯಾಗಿಂದ. ಮತ್ತು ಎರಡು ತೆಂಗಿನಕಾಯಿ ಒಡ್ಸಿದ್ವಿ ನಾವು. ಒಂದು ತೆಂಗಿನಕಾಯಿ ಒಡ್ಸಿದ್ನ ಅಲ್ಲಿ ಮನೆಯೊಳಗೆ ಕೊಟ್ಟು ಬಂದ್ವಿ. ಸೊ ಒಂದು ನಾವು ಮನೆಗೆ ತಂದ್ವಿ. ಆಮೇಲೆ ನಮ್ಮ ಚಿನ್ನುಗ ಏನೇನೋ ತಿನ್ನಾಕ ಕೊಡ್ಸಿದ್ರ, ಬಟರ, ಬಿಸ್ಕೆಟ, ದೂದ್ ಬಿಸ್ಕೆಟ್, ಲಡ್ಡು, ಆಮೇಲೆ ಇವು ಬಿಸ್ಕೆಟ್, ರೌಂಡ್ ಬಿಸ್ಕೆಟ್.
ಅಮ್ಮಮ್ಮ ಲಡ್ಡು ಮೂರ್ತಿಯನ ಅವತಾರನೇ ನೀ ಸಂಚಾರ ದೇವ್ರ. ಹಾ ಬರ್ರಿ ಅಷ್ಟು
ಸೊ ಇವಂದ್ರೆ ಹಳ್ಳಿ ಕಡೆ ಹಂಗ ನೋಡ್ರಿ, ಅಲ್ಲಿ ಐಟಮ್ಸ ಬೇರೆ ಇರ್ತಾವ.
ಒಬ್ಬ ನಿಂಗೆ
ಬಟ್ ಏ ಬಿಡ, ಏನು ಹಚ್ಚಿದಿ?
ಲಡ್ಡು ಮುತ್ತಿನ ಅದ.
ಹ್ಞೂ ಶೇಂಗಾ ಆಟ್ ಕೊಟ್ಟಿದಾರ ತೊಂಬೈಲಿ ಶೇಂಗಾ. ಅಲ್ಲಂತ ನಗಸ್ ನಗಸ್ ಇಟ್ಟು ನೋಡ್ರಿ ಊರಾಗ ಬರ್ಬೇಕಾದ್ರೆ ತಲೆ ಮ್ಯಾಗ ಹೊತ್ಕೊಂಡು ಹೊತ್ಕೊಂಡು ಬರಾಕತ್ತಿದ್ದ. ಎಲ್ಲಾರು ನೋಡಿ ನಗಾತಿದ್ರ ಓಣ್ಯಾಗಿನವ್ರನು ಕೂಡ. ಇವ ಶೇಂಗಾ ಹೊಲ್ದಾಗ ಹಾಕಿದ್ದು ಅಂತ. ಸೊ ಯಾವುದು ಬೇಡ ಅಂತ ಬಿಟ್ಟು ಬರ್ದಿರ್ತೇವೆ ನಾವು ಯಾವಾಗನು, ಏನೂ ತೊಗೊಂಡ ಬರಂಗಿಲ್ಲ ನಾವ. ಸೊ ಇವತ್ತು ಜೋರ್ ಜೋರ್ ಮಾಡಿ ಗಾಡಿ ಮ್ಯಾಗ ಹೋಗಿ ಇಟ್ರು, ಇನ್ನೇನು ಮಾಡ್ದಿನ ಅಂತೇಳಿ ಸುಮ್ಮನೆ ತೊಗೊಂಡು ಬಂದ್ವಿ. ಸೊ ಇವತ್ತಿನ ವ್ಲಾಗ್ ಇದೇ ಎಂಡ್ ಮಾಡ್ಬಿಡ್ತೇನೆ, ಯಾಕಂದ್ರೆ ಇದು ಫುಲ್ ಲೆಂದಿ ಆಗಿರ್ತೈತಿ, ಯಾಕಂದ್ರೆ ಅಷ್ಟು ಮಾತಾಡ್ಬಿಟ್ಟಿದ್ದೇವಿ. ಸೊ ನೆಕ್ಸ್ಟ್ ವ್ಲಾಗ್ ನೆಕ್ಸ್ಟ್ ಇದು ಮಾಡ್ತೇನೆ.
ಅಮ್ಮ ನಂಗೆ ಇನ್ನೊಂದು ತೋರಿಸ್ರಿ.
ಅದು ತೋರಿಸಿದೇನೆ ಬಿಸ್ಕೆಟ್.
ಇದೈತಲ್ರಿ, ಇದು ಎರಡು ರೂಪಾಯಿ ಚಿಗುಲ್ ಬಿಟ್ಟ ಐದು ರೂಪಾಯಿ ಕೊಡತ್ತಾರ್ರಿ.
ಹ್ಞೂ ಹಾಂ, ಇವತ್ತಿನ ವಿಡಿಯೋ ಇಷ್ಟೇ ನೋಡ್ರಿ.
ಚಲಾಕ ಮಾಡ್ತಾರ ನೋಡ್ರಿ.
I hope ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂಡೇನ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತೊಂದು ಹೊಸ ವಿಡಿಯೋಗೋಸ್ಕರ ವೇಟ್ ಮಾಡ್ತಾ ಇರಿ. ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.
ನೋಡ್ರಿ ಫ್ರೆಂಡ್ಸ್.